27ನೇ ತಾರೀಕು ದೆಹಲಿಯಲ್ಲಿ CWC ಇದೆ, ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯ ಸಭೆ. ಆ ಸಭೆಯಲ್ಲಿ ಕರ್ನಾಟಕದ ವಿದ್ಯಮಾನಗಳ ಚರ್ಚೆ ಆಗಬಹುದಾ ಅನ್ನೋದರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ವಿ. ನಮ್ಮ ಜೊತೆಗೆ ಮಾರುತೇಶ್, ಪ್ರಶಾಂತ್ ನಾಥ್ ಹಾಗೂ ದೆಹಲಿಯಿಂದ ರಿಪೋರ್ಟರ್ ಮಂಜುನಾಥ್ ಇದ್ದಾರೆ. ಎಸ್, ಬ್ರೇಕ್ಗಿಂತ ಮುಂಚೆ ಮಾರುತೇಶಿಗೆ ಪ್ರಶಾಂತ್ ನಾಥ್ ಏನೋ ಕೇಳ್ತಾ ಇದ್ರು. ಎಸ್ ಪ್ರಶಾಂತ್.
ಅಜಿತ್, ನಾನು ಹೇಳ್ತಿದ್ದೆ, ಈ ಅತ್ತೆಯಿಂದ ಸೊಸೆಗೆ ಚಾವಿ ಟ್ರಾನ್ಸ್ಫರ್ ಆಗೋದು ಗೊತ್ತಿದೆ ಎಲ್ರಿಗೂ, ಇವತ್ತಿಲ್ಲ ನಾಳೆ ಈ ಚಾವಿ ಟ್ರಾನ್ಸ್ಫರ್ ಆಗತ್ತೆ ಅಂತ.
ಹ್ಞೂ
ಬಟ್ ಆ ಚಾವಿ ಟ್ರಾನ್ಸ್ಫರ್ ಆಗೋ ಪ್ರಕ್ರಿಯೆ ಮತ್ತು ಸಮಯ ಇದೆ ಅಲ್ವಾ, ಆ ಸಮಯದಲ್ಲಿ ಎಲ್ಲರೂ ತೋರಿಸ್ಬೇಕಾಗಿರ್ತಕ್ಕಂಥ ತಾಳ್ಮೆ ಇದೆ ಅಲ್ವಾ, ಅದು real testing time for everyone.
ಹ್ಞೂ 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 ಹಾಂ, S, ತಾಳ್ಮೆ, ಟೆಸ್ಟಿಂಗ್ ಟೈಮ್. ಎಸ್, ಡೆಲ್ಲಿ ಮಂಜು ಇದ್ದಾರೆ ನಮ್ಮ ಜೊತೆ. ಮಂಜು, ಏನು ಡೆಲ್ಲಿ ವಲಯದಲ್ಲಿ ಆಗ್ತಾ ಇರೋ ಚರ್ಚೆ ಏನು? ಯಾಕೆ ಅಪ್ಲಿಕೇಶನ್ ಆಫ್ ಮೈಂಡ್ ಅಂದರೆ ಮಾಡಬೇಕು ಅಂತಿದೆಯಾ, ಮಾಡಬಾರ್ದು ಅಂತಿದೆಯಾ, ಎಷ್ಟು ಕಾಲ ಜಗ್ಗುತ್ತೋ ಜಕ್ಕೊಂಡು ಹೋಗಲಿ ಅಂತಿದೆಯಾ, ಏನು what is the situation there?
Ajit, high command ಮಟ್ಟದಲ್ಲಿ ಎದರಿಕೆಯೂ ಇದೆ, ಮುಂದಿನ ನಾಯಕತ್ವ ಅನ್ನುವಂಥ ಪ್ರಶ್ನೆಯನ್ಗೆ ಉತ್ತರವನ್ನ ಹುಡುಕುವಂತಹ ಜವಾಬ್ದಾರಿ ಕೂಡ ಇದೆ.
ಹ್ಞೂ
ಸೊ ಯಾಕೆ ಹೆದರಿಕೆ ಅಂದ್ರೆ, ಇಂಥ ಒಂದು ಮಾಸ್ ಲೀಡರಿಂದ ಬೇರೊಬ್ಬರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡುವಾಗ, ಈಗ ಆಲ್ರೆಡಿ ಕರ್ನಾಟಕದಲ್ಲಿ ಉದಾಹರಣೆ ಇದೆ, BJP ಉದಾಹರಣೆ. ಹಂಗಾಗಿ ಅದನ್ನ ಕಂಡು ಇವರು ಕೂಡ ಅದನ್ನು ಮಾಡ್ಕೊಳ್ಳಿಕ್ಕೆ ಹೋಗಲ್ಲ. ಆದರೆ ಸ್ಮೂತ್ ಟ್ರಾನ್ಸ್ಫಾರ್ಮೇಷನ್ ಮಾಡಬೇಕು ಅನ್ನುವಂಥದ್ದು ಅಧಿಕಾರವನ್ನು ಆ ಹಿನ್ನೆಲೆಯಲ್ಲಿ ಒಂದಷ್ಟು ಇಂಡೈರೆಕ್ಟ್ ಎಕ್ಸಸೈಸಸ್ ಅನ್ನು ನಡೀತಾನೆ ಇದೆ. ಆ ಕಡೆ DK Shivakumar ಅವರು, ಈಗ ಪ್ರಶಾಂತ್ ನಾಥ್ ಹೇಳ್ತಾ ಇದ್ರು, ಯಡಿಯೂರಪ್ಪ ಅವ್ರನ್ನ ಇಳಿಸೋದಕ್ಕೆ ಮುಂಚೆ ಹೇಗೆ ಒಂದು ಎಕ್ಸಸೈಸ್ ಆಯಿತು ಅನ್ನುವಂಥದ್ದು. ಅದಕ್ಕೆ ವಿರುದ್ಧವಾಗಿ DK Shivakumar ಅವರು ಡೆಲ್ಲಿಗೆ ಬಂದಾಗ ನಮಗೆ ಕಾಣಿಸುವಂಥ DK Shivakumar ಅವರೇ ಬೇರೆ, ಆದರೆ ಇಲ್ಲಿಗೆ ಬಂದು ಅವರು ಮಾಡುವಂಥ ಎಕ್ಸಸೈಸ್ ಇದೆಯಲ್ಲ ಅದೇ ಬೇರೆ ಇರುತ್ತೆ. ಯಾರು ಹೈಕಮಾಂಡ್ಗೆ ಸುತ್ತಮುತ್ತ ಇದ್ದಾರೆ ಅವರ ಮೂಲಕ ಯಾರಿಗೆ ನಾನು ಮಾತಾಡಿದ್ರೆ ನನ್ನ ಮಾತು ಹೈಕಮಾಂಡ್ಗೆ ತಲುಪುತ್ತೆ ಅನ್ನುವಂಥವರನ್ನೇ ಅವರು ಹೋಗಿ ಪದೇ ಪದೇ ಮಾತಾಡಿಸ್ತಾ ಇದ್ದಾರೆ. ಅದು ಪ್ರಿಯಾಂಕಾ ಗಾಂಧಿ ಅವರ ಸುತ್ತಮುತ್ತ ಇರುವಂಥವ್ರು ಇರ್ಬೋದು, ರಾಹುಲ್ ಗಾಂಧಿ ಅವರ ಸುತ್ತಮುತ್ತ ಇರುವಂಥವ್ರು ಇರ್ಬೋದು, ಸೋನಿಯಾ ಗಾಂಧಿಗೆ ಅವಾಗವಾಗ ಏನಾದರೂ ಅವರು ಸಾಮಾನ್ಯಕ್ಕೆ ಯಾರನ್ನೂ ಭೇಟಿ ಆಗಲ್ಲ, ಆದರೆ ಅಂಥವರನ್ನು ಕೂಡ ಒಂದು ರೀತಿ ಟಚ್ ಮಾಡಿ ನಾನಿದ್ದೇನೆ ಅನ್ನುವಂಥದ್ದನ್ನು ಹೇಳ್ಕೊಂಡು ಬರುವಂಥದ್ದು ಒಂದಾಗುತ್ತೆ. ಸೊ ಅದನ್ನು ಹೊರತಾಗಿ ಈಗ ಏನಾದರೂ ಇಮ್ಮಿಡಿಯೇಟ್ ಆ್ಯಕ್ಷನ್ ಏನಾದರೂ ನಾನು ಮಾಡಿದರೆ ಅನ್ನುವಂಥ ಪ್ರಶ್ನೆಗೆ ಹೈಕಮಾಂಡ್ ಮುಂದೆ ಈ ತನಕವೂ ಕೂಡ ಒಂದು ಸ್ಪಷ್ಟವಾದಂಥ ಕರ್ನಾಟಕದ ವಿಚಾರದಲ್ಲಿ ಸ್ಪಷ್ಟವಾದಂತಹ ನಿಲುವು ಇಲ್ಲ. ಅದರ ಜೊತೆಗೆ ಈಗ ಮುಂದೆ ಬರುವಂತಹ ಅಪ್ ಟು ಪಂಚರಾಜ್ಯ ಎಲೆಕ್ಷನ್ ಚುನಾವಣೆ ಇರ್ಬೋದು, ಅದರಲ್ಲೂ ಕೂಡ ಕೇರಳ ಅವರಿಗೆ ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು ಕಾಂಗ್ರೆಸ್ ಪಾಲಿಗೆ. ಸ್ವಲ್ಪ ಅಸ್ಸಾಮು, ಅದನ್ನು ಬಿಟ್ಟರೆ ಕೇರಳ, ಇನ್ನು ತಮಿಳುನಾಡಲ್ಲಿ ಅವರು ಅಲ್ಪ ಸ್ವಲ್ಪ ಇದ್ದೇ ಇರುತ್ತೆ. ಸೊ ಇದನ್ನ ನೋಡಿಕೊಂಡು ಗಮನದಲ್ಲಿ ಇಟ್ಕೊಂಡು ಈ ಏನು ಸಿದ್ದರಾಮಯ್ಯ ಅವರ ಜನವರಿ 12 ಇರ್ಬೋದು, ಅಥವಾ ಬಜೆಟ್ ಇರ್ಬೋದು, ಅಥವಾ ಎಲೆಕ್ಷನ್ ಕೂಡ ಬರಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. ಯಾಕಂದ್ರೆ ಕೇರಳ ಎಲೆಕ್ಷನ್ ಅನ್ನ ಮಾಡಿ ಇನ್ ಕೇಸ್ ಅಲ್ಲಿ ಕಾಂಗ್ರೆಸ್ ಏನಾದರೂ ಅಧಿಕಾರ ಹಿಡಿದ್ರೆ ಮತ್ತೊಂದಷ್ಟು ಬಲ ಬರುತ್ತೆ, ಆವಾಗ ಒಂದು ತೀರ್ಮಾನ ಮಾಡಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಈಗ ಹೈಕಮಾಂಡ್ ಇರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಲ್ಲಿಯವರೆಗೂ ಕೂಡ ಒಂದಷ್ಟು ಇಂಥ ಏನು ಫಾರ್ಮುಲಾ ಅಂದರೆ ಡಿನ್ನರ್ ಮಾಡಿ ಬ್ರೇಕ್ಫಾಸ್ಟ್ ಮಾಡಿ ಅನ್ನುವಂತಹ ಒಂದಷ್ಟು ಸಲಹೆಗಳನ್ನು ಕೊಡ್ಬೋದು, ಅಥವಾ ಒಂದು ಟೈಮ್ ಕೂಡ ಬೈ ಮಾಡ್ತಾ ಇದೆ ರೀತಿಯಲ್ಲಿ ಕಾಣಿಸ್ತಾ ಇದೆ. Ajit.
Yes, thank you so much Manju ನಿಮ್ಮ ಎಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.